ಈಗ ನಾನು ನಿರ್ಮಾಪಕರು ಅಂತ ಇಂಟ್ರಡ್ಯೂಸ್ ಮಾಡಲಾ ಅಥವಾ ಕಠೋರ ಅನ್ನೋ ಒಂದು ಆ, ಅದ್ಭುತವಾದಂಥ ನಾಯ ಖಳನಾಯಕ ಅಂತ ಇಂಟ್ರಡ್ಯೂಸ್ ಮಾಡಲಾ ಸರ್?
ನಿಮ್ಗೆ ಯಾವ್ದು ಇಷ್ಟ ಅದೇ ಮಾಡಿ ಸರ್.
ಈಗ ಪೋಸ್ಟ್ ನೋಡಿದ್ರೆ ಒಂದು ಆ, ಒಂದು cinema ಒಂದು ಸಿನಿಮಾಗೆ ಹೀರೋ ಎಷ್ಟು ಮುಖ್ಯ ಆಗ್ತಾರೋ ಹಾಗೆ ಖಳನಾಯಕ ಕೂಡ, ಅಂದರೆ ವಿಲನ್ ಕೂಡ ಅಷ್ಟೇ ಮುಖ್ಯ ಆಗ್ತಾರೆ.
ಹಾಂ. ಹ್ಞೂ. ಹೌದು.
ಸೊ ಆ ಒಂದು ಆ, ಪಾತ್ರನ ಫುಲ್ಫಿಲ್ ಮಾಡಿರುವಂಥದ್ದು ಪೋಸ್ಟರ್ಸ್ ನೋಡಿದ್ರೆ ಗೊತ್ತಾಗುತ್ತೆ, ಟೀಸರು ಅದೆಲ್ಲ ಮೋಷನ್ ಪೋಸ್ಟರ್ ಆಗಿರ್ಬೋದು.
ಹ್ಞೂ ಹ್ಞೂ.
ನಿಮ್ಮ ಪಾತ್ರದ ಬಗ್ಗೆ ಫಸ್ಟ್ ನಾನು ಕೇಳ್ತೀನಿ ಸರ್.
ಸರ್, ನಂದು ಒಂದು ಕಠೋರ್ ಅಂತ ಒಂದು ಕ್ಯಾರೆಕ್ಟ್ರು, ಇಡೀ ಸಿನಿಮಾನ ಹ್ಯಾಂಡಲ್ ಮಾಡೋಂಥ ಒಂದು ಎಕ್ಸ್ಟ್ರಾಡಿನರಿ ಒಂದು ಕ್ಯಾರೆಕ್ಟ್ರು.
ಓಕೆ.
ತುಂಬ ಅದ್ಭುತ ಮಾಡಿದ್ದೀವಿ, ತುಂಬ ಹಾರ್ಡ್ ವರ್ಕ್ ಮಾಡಿದ್ದೀವಿ.
ಓಕೆ.
ಈ ಇಷ್ಟು ದಿವಸ ನನ್ನ cinema ಕ್ಯಾರಿಯರ್ ಏನೇನು ಮಾಡ್ಕೊಂಬಂದಿನೋ ಅದೆಲ್ಲ ಬಿಟ್ಟು ಈ ಕೋರದಲ್ಲಿ ಬೇರೆ ಥರ ಕಠೋರ ಕಾಣಿಸ್ತದೆ ಒಂದು. ಆಮೇಲೆ ಕನ್ನಡದಲ್ಲಿ ಯಾರೇ ಬಂದು cinema ನೋಡಿದ್ರೂ ಏಯ್ ಬಿಡಪ್ಪ ವಿಲ್ಲನ್ ಬೇರೆ ಲೆವೆಲಲ್ಲಿ ಮಾಡೋಣ ಅನ್ನೋದು ಖಂಡಿತ ಸರ್. ಅಷ್ಟು ಚೆನ್ನಾಗಿ ಮಾಡಿದ್ದೀನಿ, ಅಷ್ಟು ಹಾರ್ಡ್ ವರ್ಕ್ ಮಾಡಿದ್ದೀವಿ. ಮತ್ತು ಕೆಲವೊಂದು ಸಮಯ ಸಂದರ್ಭದಲ್ಲಿ ನನಗೆ ನಮ್ಮ ಶ್ರೀಯವರು ತುಂಬ ಒಂದು ಎಫೆಕ್ಟ್ ಹಾಕಿದ್ದಾರೆ.
ಓಕೆ
ಕಠೋರನ ಕ್ಯಾರೆಕ್ಟರ್ ಹಿಂಗೆ ಬರ್ಬೇಕಂತ ಹೇಳ್ಬಿಟ್ಟು ನನ್ನನ್ನು ರೂಮಲ್ಲಿ ಪ್ರಾಕ್ಟೀಸ್ ಮಾಡೋದಾಗಲಿ, ಡೈಲಾಗ್ಗಳು ಹೇಳ್ಸೋದಾಗಲಿ, ಆ್ಯಕ್ಟಿಂಗ್ ಮಾಡೋದಾಗಲಿ ಸಾಕಷ್ಟು ಕೆಲಸ ಕಲ್ತ್ಕೊಂಡಿದ್ದೀನಿ ಸರ್ ಅವ್ರ ಕಡೆಯಿಂದ. ಈ ಟೋಟಲ್ ಇವತ್ತು ಏನು ಕೋರದಲ್ಲಿ ಕಠೋರ ಈ ಮಟ್ಟಕ್ಕೆ ಬರ್ಬೇಕಾದ್ರೆ ಅದ್ರ ಕಾರಣನೇ ಇಲ್ಲಿ ಪಕ್ಕದಲ್ಲಿ ಕೂತ ನಮ್ಮ ಶ್ರೀಯವರೇ ಕಾರಣ ಸರ್.
ಸರ್, ಅವ್ರ ವಿಷಯಕ್ಕೆ ನಾನು ಬರಲೇಬೇಕು.
ಹಾಂ.
ಒರಟ ಅನ್ನೋ cinema ಟೂ ತೌಸಂಡ್ ಏಯ್ಟಲ್ಲಿ ಒಂದು ದೊಡ್ಡ ಮಟ್ಟದ ಹಿಟ್ಟು kannada ಇಂಡಸ್ಟ್ರಿಗೆ.
ಹ್ಞೂ. ಹಾಂ. ಹ್ಞೂ ಹ್ಞೂ.
ಸೊ ಅದಾದಮೇಲೆ ಈಗ ಅವ್ರಿಗೂ ಕೂಡ ಹೋಪ್ ಇರುವಂಥದ್ದು ಕೋರ ಅನ್ನೋ ಒಂದು cinema ಅಂತ.
ಹೌದು. ಹ್ಞೂ.
ಸರ್, ಶ್ರೀ ಸರ್ ನಮಸ್ಕಾರ ಸರ್. ಈಗ ನಿಮ್ಮ ಆ, ಇದೊಂದು ಪ್ಲ್ಯಾನಿಂಗ್ ಹೆಂಗೆ ಬಂತು? ಈ ಕೋರ ಅನ್ನೋದು ಟೈಟ್ಲ್ ನಿಮ್ಮಿಂದ ಶುರುವಾಯಿತಾ ಅಥವಾ?
ಇಲ್ಲ, ಖಂಡಿತ ಇದು ಕೋರ ಬಂದು ನಮ್ಮ ಅಣ್ಣ ಪಿ ಮೂರ್ತಿ ಅಣ್ಣನೇ ನನಗೆ ರೆಫರ್ ಮಾಡಿದ್ದು.
ಓಕೆ.
ಆ್ಯಕ್ಚುಲಿ ನಾನೇ ಒಂದು ಎರಡು ಮೂರು ಟೈಟ್ಲ್ ಹೇಳಿದೆ, ಯಾಕೋ ನನಗೂ ಸಮಾಧಾನ ಆಗಿಲ್ಲ, ಅಣ್ಣಗೂ ಸಮಾಧಾನ ಆಗಿಲ್ಲ. ಹಿಂಗೆ ಕಾರಲ್ಲಿ ಹೋಗ್ತಾ ಕಾರಲ್ಲಿ ಹೋಗ್ತಾ ಮೋಸ್ಟ್ಲಿ ಅವ್ರ ತಲೆಯಲ್ಲಿತ್ತು ಆಲ್ರೆಡಿ ಕೋರ ಅಂತ ಈ ಸಬ್ಜೆಕ್ಟ್ ಸೂಟ್ ಆಗುತ್ತೆ ಅಂತ. ಒಂದ್ಸಲಿ ಶ್ರೀ ಇದು ಹೇಗಿದೆ ಅಂದ್ರೆ ಪಟ್ ಅಂತ ಹೇಳಿದ ತಕ್ಷಣ ಒಂದು ಸ್ಪ ಕೆಲವು ಟೈಟ್ಲ್ಗಳು ದಿನಗಟ್ಟಲೆ ಡಿಸ್ಕಷನ್ ಮಾಡ್ತೀವಿ, ಸ್ಪಾರ್ಕ್ ಆಗಲ್ಲ. ಇವರು ಅಣ್ಣ ಹೇಳಿದಾಗ ರಪ್ ಅಂತ ಕೋರ ಅನ್ನೋದು ಒಂದು ಸೌಂಡ್ ಇದೆ, ನಮ್ಮ ಕತೆಗೆ ಆಪ್ಟ್ ಆಗುತ್ತೆ ಅಂತ ಅದ್ರ ಕೋರ ಅಂತ ಡಿಸೈಡ್ ಮಾಡಿದ್ವಿ.
ನಾನು ಯಾಕೆ ಕೋರ ಅನ್ನೋ ಟೈಟ್ಲ್ ಕೇಳಿದೆ ಅಂದರೆ, ಯಾವುದೇ ಒಂದು cinema ಮಾಡಿದಾಗ ಸರ್ ಟೈಟ್ಲ್ ಅನ್ನೋದು ಒಂದು ಮೇಜರ್ ಪಾರ್ಟ್ ಆಗುತ್ತೆ.
ಹಾಂ, ಎಸ್, ಹೌದು, hundred percent hundred percent.
so Title attract ಆಗಿದ್ದಾಗಲೇ cinema touch ಆಗೋದು ಜನಕ್ಕೆ. ಸೊ ಆ ಒಂದು ಈಗ ನೋಡಿ ಒರಟ, ಅದೊಂದು ಒರಟ ಅಂತಿದೆ, ಅದರಲ್ಲಿ ಒರಟ ಒರಟತನ ಇದೆಯೋ ಮತ್ತೊಂದು ಇದೆಯೋ, ಬಟ್ cinema ನೆಕ್ಸ್ಟ್ ಹಂತಕ್ಕೆ ತೊಗೊಂಡೋಗಿದ್ದಂಥದ್ದು. ಸೊ ಕೋರ ಇವಾಗ ನಿಮಗೆ ಆ್ಯಸ್ ಎ ಡೈರೆಕ್ಟರ್ ಆಗಿ ಒಬ್ಬ ನಿರ್ಮಾಪಕರನ್ನ ನಾಯಕ ಖಳನಾಯಕನಾಗಿ ಅದೊಂದು ವಿಜೃಂಭಿಸೋದಿದೆಯಲ್ಲ, ಅದನ್ನು ತೋರಿಸುವಂಥದ್ದು ಆ ಡೈರೆಕ್ಟರ್ ಕೆಲಸ ಆಗಿರುತ್ತೆ. ಸೊ ಅದನ್ನು ನೀವು ಹೇಗೆ ಮೋಲ್ಡಿಂಗ್ ಮಾಡಿದ್ರಿ ಸರ್?
ಇಲ್ಲ, ನಂದು ಅಣ್ಣಂದು ಸುಮಾರು ಒಂದು ಲಾಂಗ್ ಜರ್ನಿ ಅಂತ ಹೇಳ್ಬೋದು. ಯಾಕಂದರೆ ಕೋರ ಸುಮ್ಮನೆ ಏನೋ ಒಂದು ಮಾತುಕತೆ ಆಗಿ ಸ್ಟಾರ್ಟ್ ಆಗಿಲ್ಲ, ಅದು ಒಂದು ಎಮೋಷನಲ್ ಜರ್ನಿ, ಅದು ಪ್ಯೂರ್ಲಿ ಎಮೋಷನಲ್ ಜರ್ನಿ. ನಾನು ಅಣ್ಣ ಯಾವುದೋ ಒಂದು ಸಮ್ ಘಟನೆಯಲ್ಲಿ ಮೀಟ್ ಆದರೆ ಅದೇ ಒಂದು ನಿರ್ಮಾಪಕರನ್ನ ಪರಿಚಯ ಮಾಡಿಸ್ಬೇಕಂತ ಅಣ್ಣ ಕರೆದಿದ್ದೆ ಆ್ಯಕ್ಚುಲಿ.
ಓಕೆ.
ಅದೇನಾಯಿತು ಅಂದರೆ, ಯಾರೊಬ್ಬರು ನಿರ್ಮಾಪಕರು ಪರಿಚಯ ಮಾಡಿಸಿದಾಗ ಹೌದು ಅವ್ರ ಬಿಹೇವಿಯರ್ನೋ ಅಥವಾ ನಾನು ಮಾತಾಡ್ಸಲ್ಲ ಅಣ್ಣಂಗೆ ಏನೋ ಟ್ರಿಗರ್ ಆಯಿತು. ಸಡನ್ನಾಗಿ ಕರ್ಕೊಂಡ್ಬಿಟ್ರು ನಮ್ಗೆ ಅವ್ರ ಆಫೀಸ್ಗೆ. ಕರ್ಕೊಂಬಂದು ಸುಮಾರು ಮಧ್ಯಾಹ್ನ ಅನ್ಸುತ್ತೆ, ಕೋವಿಡ್ ಟೈಮ್ ಅನ್ಸುತ್ತೆ I think. ಆ ಟೈಮಲ್ಲಿ ಮಾತಾಡ್ತಾ ಮಾತಾಡ್ತಾ ಸಡನ್ನಾಗಿ ಇಲ್ಲ ಶ್ರೀ ಒಂದು cinema ಮಾಡೋಣ, ನಾನೇ ನಾನೇ ಪ್ರೊಡ್ಯೂಸರ್, ನೀನೇ ಡೈರೆಕ್ಟ್ರು. ಬಟ್ ಆ ಟೈಮಲ್ಲಿ ಯಾವ ಪ್ರೊಡ್ಯೂಸರ್ ಹೇಳಲ್ಲ. ಹೆಂಗೆ ಅಂದರೆ ನನ್ನ ಹತ್ರ ಐದು ಪೈಸೆ ಇಲ್ಲ ಶ್ರೀ ಇವಾಗ, ಬಟ್ cinema ಮಾಡ್ತೀನಿ ಅಂದರೆ ಅವ್ರದ್ದು ನನಗೆ ಅವ್ರು ಇಷ್ಟ ಆಗಿದೆ ಅಂದರೆ ಆ ಒಂದು ಧೈರ್ಯ ಇದೆಯಲ್ಲ, ಆ ಧೈರ್ಯ ಆ್ಯಕ್ಚುಲಿ ಎಲ್ಲರಿಗೂ ಬರಲ್ಲ ಈಗ ಸುಮ್ಮ. ಆಮೇಲೆ ಅವ್ರದ್ದು ಒಂಥರ ಕಾನ್ಫಿಡೆನ್ಸು, ಬೇರೆ ಲೆವೆಲ್ ಕಾನ್ಫಿಡೆನ್ಸ್ ಇತ್ತು, ಮಾಡೋಣ ಶ್ರೀ. ಸೊ ಅಲ್ಲಿ ನನಗೂ ತಲೆಯಲ್ಲಿ ಒಂದು ಫಾರೆಸ್ಟ್ ಮಾಡಿ, ಯಾಕಂದರೆ ಸಿಟಿ ಮಾಡಿಬಿಟ್ಟು ನನಗೊಂದು ರೊಟೀನ್ ಅನಿಸ್ತು. ಅಣ್ಣನೂ ಕೂಡ ಒಂದು ಚೇಂಜ್ ಓವರ್ ಬೇಕಾಗಿತ್ತು, ಸ್ಲಮ್ ಆದಮೇಲೆ ಸಮಥಿಂಗ್ ಏನಾದರೂ ಒಂದು ಫಾರೆಸ್ಟ್ ಥರ ಏನಾದ್ರು ಮಾಡೋಣ ಅಂತ. ಸೊ ಶ್ರೀ ಒಂದು ಫಾರೆಸ್ಟ್ ಥರ ರೆಡಿ ಮಾಡೋಣ ಅಂತ ಒಂದು ಎರಡು ಮೂರು ಎಳೆ ಕೊಟ್ಟರು, ಇದ್ರು ಇದ್ಕೊಂಡು ಮಾಡೋಣ ಅಂತ. ಸೊ ನನಗೂ ಅದೇ ಬೇಕಾಗಿತ್ತು, ಅದಿಟ್ಕೊಂಡು ನಾವು ಡೆವಲಪ್ ಮಾಡಿಕೊಂಡು ಆಮೇಲೆ ಅದೇನಾಯ್ತು ಅಂದರೆ ಹೋಗ್ತಾ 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 ಕಠೋರ ಅನ್ನೋ ಕ್ಯಾರೆಕ್ಟರ್ ಕ್ರಿಯೇಟ್ ಆಯಿತು. ಯಾಕಂದರೆ ಒಂದು ಮೂವಿಲಿ ರಾಮ ಎಷ್ಟು ಹೈಲೈಟ್ ಆಗ್ತಾನೋ ರಾವಣನೂ ಕೂಡ ಅಷ್ಟು ಹೈಲೈಟ್ ಆಗಬೇಕು.
ಕರೆಕ್ಟ್
ನಾವು ರಾಮನ ಹೈಲೈಟ್ ಮಾಡಿ ರಾವಣನ ಡಮ್ಮಿ ಮಾಡೋಕ್ಕಲ್ಲ. ಒಬ್ಬ ನಾಯಕ ಈಕ್ವಲ್ ಟು ಖಳನಾಯಕ.
ಕರೆಕ್ಟ್
ಯಾಕಂದರೆ ಏನಾಗುತ್ತೆ ಅಂದರೆ ಕೆಲವೊಂದ್ಸಲಿ ಹೀರೋ ತುಂಬ ಹೈಪ್ ತೊಗೊಂಡೋಗಿ ವಿಲನ್ನ ಡಮ್ಮಿ ಮಾಡಿದ್ರೆ ಕತೆ ಬೀಳೋ ಚಾನ್ಸ್ ತುಂಬ ಇದೆ. ಹೇಳ್ತೀನಲ್ಲ, ರಾವಣಂಗೆ ಎಷ್ಟು ಸ್ಕೋಪ್ ಇದೆ, ರಾಮಂಗೆ ಅಷ್ಟು ಸ್ಕೋಪ್ ಇರಬೇಕು.
ಕರೆಕ್ಟ್.
ರಾವಣ ಇರೋದ್ರಿಂದ ರಾಮಂಗೆ ಬೆಲೆ ಈಗ ಆ್ಯಕ್ಚುಲಿ ಹೇಳಬೇಕು.
ಅದಕ್ಕೆ ನಾನು ಅದಕ್ಕೆ ನಾನು ಫಸ್ಟ್ಗೆ ಹೇಳ್ಬಿಟ್ಟೆ, ನಾಯಕ ಎಷ್ಟು ಮುಖ್ಯನೋ ಖಳನಾಯಕ ಕೂಡ ಅಷ್ಟೇ.
ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್. ಸೊ ಕಠೋರ ಅಂತ ಹೆಸರಲ್ಲೇ ಇವ್ನು ಕಠೋರ ಅಂದ್ರೆ ಆ ಥರ ಅವ್ನಿಗೆ ಎಮೋ ಆ ಕ್ಯಾರೆಕ್ಟರ್ಗೆ ಎಮೋಷನ್ಸೇ ಇಲ್ಲ.
ಖಂಡಿತ
ಅವ್ನಿಗೆ ದಯಾ ದಿನ ಕರುಣೆ ಅಂತಾರಲ್ಲ, ಆ ಕ್ಯಾರೆಕ್ಟರ್ಗೆ ಅದು ಆ್ಯಕ್ಚುಲಿ ಇಲ್ವೇ ಇಲ್ಲ. ಕಣ್ಣಲ್ಲಿ ಕಾಣಿಸ್ತಾ ಇರಬೇಕು, ಫೇಸಲ್ಲೂ ಕಾಣಿಸ್ತಾ ಇರ್ಬೇಕು, ಯಾವಾಗಲೂ ಬೆಂಕಿ ಅದು ಯಾವಾಗಲೂ ಆ ಮುಖದಲ್ಲಿ ತುಂಬಿರಬೇಕು. ಆಮೇಲೆ ರಾಕ್ಷಸ ರೂಪ ಇರಬೇಕು. ಸೊ ಯಾರ್ಯಾರು ಅಂದಾಗ ನಾನು ಮತ್ತು ನಮ್ಮ ಅಣ್ಣ ಡಿಸ್ಕಷನ್ ಮಾಡಿದಾಗ ಅಣ್ಣ ಒಂದು ಹೇಳಿದ್ರು, ಇದಕ್ಕೆ ಕಾಂಪ್ರಮೈಸ್ ಆಗಬೇಡ, ಬೇರೆ ಲೆವೆಲ್ ಇರಬೇಕು ಕ್ಯಾರೆಕ್ಟರ್, ಏನು ಮಾಡೋಣ ಅಂತ ಡಿಸ್ಕಷನ್ ಮಾಡಿದ್ರೆ ಸುಮಾರು ಒಂದು ನಾಲ್ಕೈದು ಜನ ಹೆಸರುಗಳು ಬಂದರೂ ಕೂಡ ನಮಗೆ ನಾನು ಅಂದ್ಕೊಂಡಿರೋ ಆ ಪಾತ್ರದ ಡಿಸೈನು ಯಾರು ಫುಲ್ಫಿಲ್ ನನ್ನ ಮನ್ಸಿಗೆ ಬರ್ತಾ ಇರಲಿಲ್ಲ. ಆ್ಯಕ್ಚುಲಿ ಅಣ್ಣನ ಅವತ್ತು ಆ ಟೈಮಲ್ಲೆಲ್ಲ ಶೇವ್ ಇತ್ತು. ಅಣ್ಣನ ಜೊತೆ ನಾನು ಸ್ವಲ್ಪ ಒಡನಾಟ ಇಟ್ಕೊಂಡಿದ್ದೆ ಅವ್ರ ಸಂಘಟನೆಗಳೆಲ್ಲ ಇರೋದ್ರಿಂದ. ಅವರು ಮಾತಾಡೋ ಶೈಲಿ ಆಗಿರ್ಬೋದು, ಅವರು ನಡೆಯೋ ಶೈಲಿ ಆಗಿರ್ಬೋದು, ಅವ್ರದ್ದೊಂದು ಸಪ್ರೇಟ್ ಆದ ನೀವು ಮಾ ಅವ್ರದ್ದು ಕೆಲವು ಭಾಷಣಗಳೆಲ್ಲ ನೋಡಿರ್ಬೋದು, ಒಂಥರ ಹೋಲ್ಡಿಂಗ್ ಇದೆ, ಆ ಗತ್ತು ಗಾಂಭೀರ್ಯ ಅದಿತ್ತು.
ಹೌದು ಹೌದು,
ನನಗೆ ಗೊತ್ತಿಲ್ಲದೆ ಗೊತ್ತಿಲ್ಲ ಆಟೋಮೆಟಿಕ್ಕಾಗಿ ಆ ಕಠೋರ ಇವನಲ್ಲಿ ಇವರಲ್ಲಿ ನಾನು ನೋಡ್ತಾ ಬಂದೆ ನಾನು ಆ್ಯಕ್ಚುಲಿ. ಸೊ ಅಣ್ಣಂಗೆ ಹೇಳಿದೆ, ಅಣ್ಣ ಆ್ಯಕ್ಚುಲಿ ನೋಡಿ ಶ್ರೀ, ಯಾಕಂದರೆ ನಾಳೆ ದಿನ ಅವ್ರು ದುಡ್ಡು ಹಾಕ್ಬಿಟ್ಟು ಯಾರು ತಪ್ಪು ತಿಳ್ಕೊಂಬಾರ್ದು, ದುಡ್ಡು ಹಾಕೊಂಡು ಅದಕ್ಕೆ ಡೈರೆಕ್ಟರ್ ಮಾಡ್ಬಿಟ್ಟು ಅವ್ರು ಆ್ಯಕ್ಚುಲಿ ಪ್ರಾಕ್ಟಿಕಲ್ ಹೇಳಿದ್ರು. ಅಣ್ಣ ಇಲ್ಲ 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 ಅಣ್ಣ, ನಾನು ಡೈರೆಕ್ಟ್ ಹೇಳ್ತೀನಿ, ನನಗೆ ಗೊತ್ತಣ್ಣ, ಗ್ಯಾರಂಟಿ ನಿಮ್ಮ ಕೈಲಿ ಮಾಡಿಸ್ತೀನಿ, ಒಂದು ಕೆಲಸ ಮಾಡೋಣ, ಗಡ್ಡ ಬಿಟ್ಟು ನೋಡಿ ಅಣ್ಣ.
ಕರೆಕ್ಟ್
ಆ್ಯಕ್ಚುಲಿ ನನ್ನ ಕ್ಯಾರೆಕ್ಟರ್ ಪೆಪ್ಪರ್ ಲುಕ್ಕೆಲ್ಲ ಇತ್ತು, ಅದೇನೋ ಹೇಳಿದ್ರಲ್ಲ ಒಂದು ಅದೃಷ್ಟ ಎಲ್ಲ ಆಗ್ಬರುತ್ತೆ ಅಂತ. ಅಣ್ಣ ನಾವು ಏನು ಕೂಡ ಅದೇ ಪೆಪ್ಪರ್ ಲುಕ್ ಬಂತು. ನಾನು ಆ್ಯಕ್ಚುಲಿ ಫುಲ್ ಬ್ಲ್ಯಾಕ್ ಬರುತ್ತೆ ಅಂದ್ಕೊಂಡೆ. ಆಮೇಲೆ ಎಲ್ಲಕ್ಕಿಂತ ಮುಖ್ಯ ಗಡ್ಡ ಬಿಟ್ಮೇಲೆ ಅಣ್ಣನ ಕಣ್ಣು ಹೈಲೈಟ್ ಆಗ್ತಾ ಸ್ಟಾರ್ಟ್ ಆಯ್ತು ನನಗೆ. ಮೊದಲು ಅಷ್ಟು ಕಣ್ಣು ಕಾಣಿಸಿಲ್ಲ ನನಗೆ. ಅಂದರೆ ಒಬ್ಬ ವಿಲನ್ಗೆ ಕಣ್ಣು ಹಂಡ್ರೆಡ್ ಪರ್ಸೆಂಟ್ ಮಾತಾಡಬೇಕು. ನೀವು ಹಳೆ ರಘುವರನ್ ಸರ್ ಆಗಿರ್ಬೋದು, ಸುಮಾರು ವಿಲನ್ಗಳು ನಿಮಗೆ ಅವರು ಅವ್ರು ನೋಡೋಕೆ ಸಣ್ಣ ಇದ್ರು ಕೂಡ ಅವ್ರ ಕಣ್ಣು ತುಂಬ ಮಾತಾಡುತ್ತೆ, ಅವ್ರ ವಾಯ್ಸ್ ತುಂಬ ಮಾತಾಡುತ್ತೆ. ಆ ಥರ ಒಂದು ನನಗೆ ಅಣ್ಣನಲ್ಲಿ ಕ್ವಾಲಿಟೀಸ್ ಕಾಣಿಸ್ತು. ಆಮೇಲೆ ನಿಜವಾಗ್ಲೂ ಪ್ರಿಪ್ರೇಷನ್ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಅಂದರೆ ಹೆಂಗೆ ಅಂದರೆ ಆ ಶೂಟಿಂಗ್ ಸ್ಪಾಟಲ್ಲಿ ಒಂದು ಡೈಲಾಗ್ ಹೇಳಿದಾಗ ಅವ್ರು ಆ್ಯಕ್ಚುಲಿ ಒಬ್ಬ ಪ್ರೊಡ್ಯೂಸರ್ಗೆ ದುಡ್ಡು ಹಾಕೋದ್ರ ಜೊತೆಗೆ ಈ ಕಡೆ ಆ್ಯಕ್ಟಿಂಗ್ ಬಗ್ಗೆ ಮಾಡೋದೆಲ್ಲ ಹೇಳಿದೆ. Actually it's not it's not a simple, ಯಾಕಂದರೆ ಡಬಲ್ ಟಾಸ್ಕ್ ಅದು. ಇಲ್ಲಿ ಅದು ನೋಡಬೇಕು, ಇಲ್ಲಿ ಒಬ್ಬ ಡೈರೆಕ್ಟ್ ಹೇಳ್ದಂಗೆ ಆ ಕ್ಯಾರೆಕ್ಟ್ರು ಒಳಗಡೆ ಹೋಗ್ಬೇಕು.
ಕರೆಕ್ಟ್
ಸುಮ್ಮನೆ ನಾನೇನೋ ಕಾಸ್ಟ್ಯೂಮ್ ಹಾಕೊಂಬಿಟ್ಟೆ ಡೈರೆಕ್ಟ್ ಹೇಳ್ದೆ ಹಂಗಲ್ಲ, ಅವರಲ್ಲಿ ಒಂದು ಇನ್ನರ್ ಎಫರ್ಟ್ ಇರಬೇಕು.
ಕರೆಕ್ಟ್.
ಯಾಕಂದರೆ ಅವರೊಂದು ಕಠೋರ ಅನ್ನೋದು ಸುಮ್ಮನೆ ಓದ್ಯಾ ಬಂದ್ಯಾ ಅನ್ನೋ ಥರ ಪಾತ್ರ ಅಲ್ಲ. ಇಡೀ ಕೋರ ಯಾವ ಥರ ಹೀರೋ ಹೆಗಲ ಮೇಲೆ ಕತೆ ಇರುತ್ತೆ, ಹಂಗೆ ಕಠೋರ ಕೂಡ ಹೆಗಲ ಮೇಲೆ ಕತೆನ ತೊಗೊಂಡು ಟ್ರಾವೆಲ್ ಮಾಡಬೇಕು. ಆ ಭಾರ ತುಂಬ ಇದೆ ಹೆಗಲ ಮೇಲೆ. ಅದನ್ನು ನಿಜವಾಗ್ಲೂ ತುಂಬ ಕಷ್ಟಪಟ್ಟರು ಕ್ಯಾರಿ ಮಾಡೋಕ್ಕೆ. ಯಾಕಂದರೆ ನಿಮ್ಗೆ ಗೊತ್ತಲ್ಲ, ಪ್ರೊಡ್ಯೂಸರ್ ಅಂದಾಗ ನೈಟ್ ಆದಾಗ ರಾತ್ರಿ ಬಿಲ್ ಕೊಡಬೇಕು, ಮೀಟ್ರ್ ಓಡ್ತಾ ಇರುತ್ತೆ, ಪೇಮೆಂಟ್ ಅವರೇ ಕೊಡಬೇಕು. ಆ ನಿಟ್ಟಿನಲ್ಲೂ ನನಗೆ ಎಷ್ಟೊಂದು ಸಲ ಆ ಟೆನ್ಷನ್ಸ್ ಕಾಣ್ತಾ ಇತ್ತು. ಬಟ್ ಅವರಲ್ಲಿ ಒಂದು ಹಠ ಇತ್ತು, ಇಲ್ಲ ಈ ಕ್ಯಾರೆಕ್ಟರನ್ನು ಮಾಡಲೇಬೇಕು ಚೆನ್ನಾಗಿ ಅನ್ನೋ ಹಠ ಇತ್ತು. ಆ ಶೂಟಿಂಗ್ ಸ್ಪಾಟಲ್ಲಿ ಕೂಡ ಅವ್ರಾಗೋ ಪ್ರಿಪ್ರೇಷನ್ ಇದೆಯಲ್ಲ, ನಂಗೆ ಭಾಳ ಖುಷಿ ಆಯಿತು. ಈಗ ಡೈಲಾಗ್ಸ್ ಕೊಟ್ಟರೆ ಮೂಲೆಗೆ ಹೋಗ್ಬಿಡೋರು, ಅಲ್ಲಿ ಎಷ್ಟು ದುಡ್ಡು ಆಗ್ತದೆ, ಎಷ್ಟು ಬಿಲ್ ಆಗ್ತದೆ ಅದ್ರ ಬಗ್ಗೆ ಗಮನನೇ ಕೊಡ್ತಾರಲ್ಲ. ಆ ಶೂಟಿಂಗ್ ಅಂತ ಬಂದಾಗ ಅದು ನಿಜವಾಗ್ಲೂ ಫುಲ್ಫಿಲ್ ಮಾಡ್ತಾಯಿದ್ರು. ಖಂಡಿತ kannada ಚಿತ್ರರಂಗಕ್ಕೆ ಒಬ್ಬ ಒಳ್ಳೆ ಖಳನಟಕ ಪರಿಚಯ ಆಗ್ತಾನೆ ಅಂತ ನನಗೊಂದು ನಂಬಿಕೆ ನಂಬಿಕೆ ಇದೆ.
ಆ್ಯಂಡ್ ನಾನು ಇನ್ನೊಂದು ಕ್ವಶನ್ ಏನಂದರೆ, ಇವಾಗ ಆ, ನಿರ್ಮಾಪಕರಾಗಿ ಒಪ್ಕೋತೀರಾ, ಖಳನಾಯಕನಾಗಿ ಒಪ್ಕೋತೀರಾ?
ಖಳನಟರಾಗಿ ನಿರ್ಮಾಪಕರಿಗೆ ಒಪ್ಕೋತೀನಿ.
ಬುದ್ಧಿವಂತಿಕೆಯ ಉತ್ತರ ಇದು.